ಮುಂದೆ ನಾನು ಏನಾಗುತ್ತೇನೋ ಗೊತ್ತಿಲ್ಲ, ಆದರೆ ಈ ದಿನ, ಈ ಕ್ಷಣ ನನ್ನ ಜೀವನವನ್ನು ನಾನೇ ಹೆಮ್ಮೆಯಾಗಿಸುವೆ.
ಓಕೆ ಮಕ್ಕಳ, ಎಷ್ಟು ಹಳ್ಳಿಗಳಿಂದ ಬಂದಿದ್ದೀರಾ?
ನಾವೆಲ್ಲ 19 ಹಳ್ಳಿಗಳಿಂದ ಬಂದಿದ್ದೀವಿ.
ಒಂದೊಂದು ಹಳ್ಳಿಯಿಂದ ಇಬ್ಬರು ಮಕ್ಕಳು ಬಂದಿದ್ದೀವಿ.
ಇವತ್ತು ಒಂದಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ಮೊದಲನೇ ಸಾರಿ ಒಂದು ಹುಡುಗಿ ಋತುಮತಿ ಆದಾಗ ಅವಳಿಗೆ ತುಂಬಾನೇ ಭಯ ಆಗುತ್ತೆ. ಯಾಕೆ ಅಂದರೆ ಅವಳ ದೇಹದಿಂದ ರಕ್ತ ಬಂದಾಗ ಅವಳಿಗೆ ಗಾಬರಿ ಆಗುತ್ತೆ.
ಹಾಂ ಮೇಡಮ್, ನೀವು ಹೇಳೋದೇನೋ ಸರಿ. ಹಾಗಾದರೆ ಆ ಟೈಮಲ್ಲಿ ನಾವೇನು ಮಾಡ್ಬೋದು? ಏನಂದರೆ, ಮೊದಲನೇ ಬಾರಿಗೆ ಒಂದು ಹುಡುಗಿ ಮುಟ್ಟಾದಾಗ ಅವಳಿಗೇನೋ ಒಂಥರ ಭಯ ಆಗುತ್ತೆ. ಅವಳ ದೇಹದಿಂದ ರಕ್ತ ಬಂತಲ್ಲ ಅಂತ ಅವಳಿಗೊಂಥರ ಗಾಬರಿ ಆಗುತ್ತೆ. ಅವಳ ಮನಸ್ಸಲ್ಲೇ ಏನೋ ಒಂಥರ ಭಾವನೆ ಉಂಟಾಗುತ್ತೆ.
ಅಕ್ಕ, ನೀನು ಹೇಳ್ತಿರೋದನ್ನು ಸರಿ, ಆದರೆ ಆ ಟೈಮಾಗೆ ಆ ಹುಡುಗಿಗೆ ನಾವೇನು ಸಹಾಯ ಮಾಡ್ಬೋದು?
ಹಾಂ, ಒಳ್ಳೆ ಒಳ್ಳೆ ಕ್ವಶನ್ನೇ ಕೇಳಿದೆ ನೀನು. ನಿನಗೂ ಮೊದಲನೇ ಸರಿಗೆ ಆದಾಗ ಅನುಭವ ಇದೆ ಅಲ್ಲ, ಅದೇ ಥರ ಅವಳಿಗೆ ಧೈರ್ಯ ತುಂಬಬೇಕು. ಭಯ ಆಗಿರುತ್ತೆ ಆದ್ರೂ ನೀವು ನಮಗೂ ಮೊದಲನೇ ಬಾರಿ ಆಗಿತ್ತು, ಎಲ್ಲರಿಗೂ ಆಗ್ತತೆ, ಮುಂದೆ ಬರೋ ಹೆಣ್ಮಕ್ಳಿಗೂ ಆಗುತ್ತೆ ಅಂತಂದು ಹೇಳಿ ಭಯ. ನೀವು ಯಾವಾಗಲೂ ಒಂದು ಎಕ್ಸ್ಟ್ರಾ ಪ್ಯಾಡನ್ನು ಕ್ಯಾರಿ ಮಾಡಿರಬೇಕು. ಏನಂದರೆ, ನಿಮಗಾಗಲಿಲ್ಲ ಅಂದರೂ ನಿಮ್ಮ ಸ್ನೇಹಿತರಿಗನ್ನು ಆದರೆ ಆವಾಗ ಸಹಾಯ ಮಾಡ್ಬೋದು.
ಅಕ್ಕ, ನಾವು ಮುಟ್ಟಾದ ಸಮಯದಲ್ಲಿ ಏನೇನು ಆಹಾರವನ್ನು ತಿನ್ನಬೇಕು, ಆಹಾರವನ್ನು ತಿನ್ನಬಾರ್ದು?
ಹಾಂ, ಒಳ್ಳೆಯದನ್ನೇ ಕೇಳಿದೆ ನೀನು. ಮುಟ್ಟಾದಂಥ ಟೈಮಲ್ಲಿ ಯಾವ್ಯಾವ ಆಹಾರವನ್ನು ತಿನ್ಬೋದು ಅಂದರೆ, ಮೊಳಕೆ ಕಟ್ಟಿರ್ತಕ್ಕಂಥ ಕಾಳು, ಹಸಿ ತರಕಾರಿ, ಮೊಟ್ಟೆ. ಹಾಗೆ ಮುಟ್ಟಾದ ಸಮಯದಲ್ಲಿ ಯಾವ್ಯಾವ ಆಹಾರವನ್ನು ತಿನ್ನಬಾರ್ದು ಅಂದರೆ, ಬೇಕ್ರಿಯಲ್ಲಿ ಕರಿದಿರ್ತಕ್ಕಂಥ ತಿಂಡಿ ತಿನಿಸುಗಳು, ಪಾನಿಪುರಿ, ಗೋಬಿ ರೈಸ್, ಕೋಕಾ ಕೋಲಾ, ಪೆಪ್ಸಿ, ಈ ಥರದವನ್ನೆಲ್ಲ ನಾವು ಯಾವತ್ತೂ ಸೇವನೆ ಮಾಡಬಾರ್ದು.
ನನ್ನ ಪ್ರಕಾರ ವೈಯಕ್ತಿಕ ಶುಚಿತ್ವ ಅಂತಂದರೆ ದೇಹ ಸ್ವಚ್ಛವಾಗಿ ಇಟ್ಕೊಳ್ಳೋದು, ಬಟ್ಟೆಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು, ಊಟ ಮತ್ತು ಆಹಾರವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು, ಮತ್ತು ನಮ್ಮ ಸುತ್ತಮುತ್ತ ಇರೋ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು.
ಅಷ್ಟೇ ಅಲ್ಲ, ದೇಹದ ಸ್ವಚ್ಛತೆ ಅಂದರೆ ಪ್ರತಿನಿತ್ಯ ಸ್ನಾನ ಮಾಡೋದು, ದಿನಕ್ಕೆ 2 ಬಾರಿ ಹಲ್ಲು ಉಜ್ಜೋದು, ಊಟ ಮಾಡೋಕ್ಕೂ ಮುಂಚೆ ಕೈಯನ್ನು ಚೆನ್ನಾಗಿ ತೊಳೆಯುವುದು, ನಮ್ಮ ಉಗುರುಗಳನ್ನು ಒಂದು ವಾರಕ್ಕೆ ಕಟ್ ಮಾಡುವುದು.
ಮತ್ತು ಬಟ್ಟೆಗಳ ಶುಚಿತ್ವ ಎಂದರೆ ಶುದ್ಧವಾದ ಬಟ್ಟೆಗಳನ್ನ ಹಾಕ್ಕೊಳ್ಳೋದು. ಶುದ್ಧ ಅಂದರೆ ಬಟ್ಟೆಗಳನ್ನ ಒಗೆದು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಉಟ್ಕೋಬೇಕು. ಬಟ್ಟೆಗಳ 3 ದಿನ 4 ದಿನ ಆದ್ರೂ ಚೇಂಜ್ ಮಾಡ್ದಲೇ ಇರೋದು ಮಾಡಬಾರ್ದು.
ಹಂಗೆ ಬಹಳ ಮುಖ್ಯವಾಗಿ ಮುಟ್ಟಿನ ಸಮಯದಲ್ಲಿ ಬಳಸಿದಂಥ ಬಟ್ಟೆನ ಚೆನ್ನಾಗಿ ಒಗೆದು ಬಿಸಿಲಲ್ಲೇ ಒಣಗಿಸಿ ಬಳಸಬೇಕು. ಮತ್ತು ರಕ್ತಸ್ರಾವ ಜಾಸ್ತಿ ಆದಂಗೆಲ್ಲ 3-4 ಗಂಟೆ ಒಳಗೇನೆ ಪ್ಯಾಡ್ ಅಥವಾ ಬಟ್ಟೆನ ಬದಲಾಯಿಸಬೇಕು.
ಪೀರಿಯಡ್ಸ್ ಅನ್ನೋದು ಹೆಣ್ಣಲ್ಲಾದಂಥ ಒಂದು ಸಹಜ ಪ್ರಕ್ರಿಯೆ. ಆದರೆ ನಮ್ಮ ಸಮಾಜದಲ್ಲಿ ಕೆಲವ್ರದ್ದು ದೃಷ್ಟಿಕೋನ ವಿಚಿತ್ರ ಆಗೈತೆ ಅಷ್ಟೇ.
ಏನ್ರೇ ನೀವು ಇಷ್ಟೊಂದೆಲ್ಲ ತಿಳ್ಕೊಂಡ್ಬಿಟ್ಟಿದ್ದೀರ?
ನನ್ನಂತ ನಿನ್ನಂತ ಕಿಶೋರಿಯರ ಸಬಲೀಕರಣಕ್ಕೆ
ಅಂತ ಇರೋ ವಿಮುಕ್ತಿ ಸಂಸ್ಥೆನೇ.
ನಾವು ಮುಟ್ಟಾದಂಥ ಸಮಯದಲ್ಲಿ ಸರಿಯಾದ ಪ್ರಿಕಾಕ್ಷನ್ ತಗೊಳ್ಳಿಲ್ಲ ಅಂದರೆ ನಮಗೆ ಏನೆಲ್ಲ ಅನಾಹುತ ಆಗ್ಬೋದು?
This is the common ಆಗಿ ಆಗ್ತಾ ಇರೋದು. ಋತುಚಕ್ರ ಒಂದು ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಂದು ಹೆಣ್ಣು ಮಕ್ಕಳ ಜೀವನದಲ್ಲಿ ಆಗುವ ಒಂದು ಕ್ರಿಯೆ, ಅದು ನೈಸರ್ಗಿಕ ಕ್ರಿಯೆ ಅಂತ ಅಂದ್ಬಿಟ್ಟು ನಾವು ಅರಿವು ಮೂಡಿಸ್ಬೇಕಾಗತ್ತೆ. ಸೊ ಈ ನೈಸರ್ಗಿಕ ಕ್ರಿಯೆನಲ್ಲಿ ಅದು ಪ್ರತಿ ತಿಂಗಳು 28-30 ದಿನದ ಒಳಗಡೆ ಪ್ರತಿ ತಿಂಗಳು 3ರಿಂದ 5 ದಿನಗಳ ಮಟ್ಟಿಗೆ ಋತುಸ್ರಾವ ಆಗುತ್ತದೆ ಅಂತಂದ್ಬಿಟ್ಟು ಇದು ಸರ್ವೇ ಸಾಮಾನ್ಯವಾದದ್ದು ಅಂತಂದ್ಬಿಟ್ಟು. ರೀಪ್ರೊಡಕ್ಟಿವ್ ಏಜ್ ಅಂದರೆ 13 ವರ್ಷದಿಂದ ಶುರುವಾಗಿ 48-50 ವರ್ಷದವರೆಗೂ ಏನಾಗುತ್ತೆ, ಪ್ರತಿ ತಿಂಗಳು ಮಾಸಿಕವಾಗಿ ಋತುಚಕ್ರವು ನಡೀತಾ ಇರುತ್ತೆ ಅಂತಂದ್ಬಿಟ್ಟು ನಾವು ಅರಿವು ಮೂಡಿಸ್ಬೇಕಾಗತ್ತೆ ಒಂದು ಹೆಣ್ಣು ಮಗುವಿಗೆ ಮೊದಲನೇ ಬಾರಿ ಋತುಚಕ್ರ ಪ್ರಾರಂಭವಾದಾಗ. ಮತ್ತು ಆ ಸಮಯದಲ್ಲಿ ಹೇಗಿರಬೇಕು, ಮತ್ತು ಯಾವ ಸಮಯದಲ್ಲಿ ವೈದ್ಯರನ್ನು ಕಾಣಬೇಕು ಅಂದರೆ ಎಕ್ಸೆಸಿವ್ ಬ್ಲೀಡಿಂಗ್ ಅಂದರೆ ಅತಿಯಾದ ರಕ್ತಸ್ರಾವ ಆದಾಗಲೂ ಕಾಣಬೇಕಾಗತ್ತೆ. ಅಥವಾ ರಕ್ತಸ್ರಾವ ಆಗಲಿಲ್ಲ ಅಂತ ಒಂದು ಪೀರಿಯಡ್ ಮಿಸ್ ಆಯಿತು ಅಂದ್ರೂ ಕೂಡ ವೈದ್ಯರ ಸಲಹೆ ಪಡಿಬೇಕಾಗತ್ತೆ. ಮತ್ತು ಆ ರಕ್ತಸ್ರಾವ ಆಗಬೇಕಾದ್ರೆ ಅಂದರೆ ಋತುಚಕ್ರದಲ್ಲಿ ತುಂಬ ನೋವು ಅಥವಾ ಸ್ರಾವ ಹೆಚ್ಚಾಗಿದ್ದಾಗಲೂ ತೀವ್ರತೆ ಜಾಸ್ತಿ ಇದ್ದಾಗ ಮತ್ತು ನೋವು ಜಾಸ್ತಿ ಇದ್ದು ಅವಳ ದಿನನಿತ್ಯದ ಚಟುವಟಿಕೆಗಳನ್ನು ಮಾಡೋಕ್ಕಾಗದೇ ಇರೋ ಸಂದರ್ಭದಲ್ಲೂ ಕೂಡ ಆ ವೈದ್ಯರ ಸಲಹೆ ಬೇಕಾಗತ್ತೆ ಅಂತಂದ್ಬಿಟ್ಟು ನಾವು ಅದು ಋತುಮತಿಯಾದ ಮೊದಲನೇ ಬಾರಿ ಋತುಮತಿಯಾದ ಹೆಣ್ಣು ಮಗುವಿಗೆ ಇದನ್ನೇ ಎಲ್ಲ ಅರಿವು ಮೂಡಿಸ್ಬೇಕಾಗತ್ತೆ.
ಮೊದಲು
ಹಿಂದಿನ ಕಾಲದಲ್ಲಿ ನಮ್ಮ ತಾಯಂದಿರು ಅವರೆಲ್ಲರೂ ಬಟ್ಟೆಯನ್ನು ಬಳಸ್ತಾ ಇದ್ರು. ಅದರಲ್ಲೂ ಶುಭ್ರವಾಗಿರ್ತಕ್ಕಂಥ ಬಟ್ಟೆಗಳನ್ನು ಬಳಸಬೇಕು. ಮತ್ತು ನಾವು 2-3 ಅವರ್ಸಿಗೆ ಒಂದ್ಸಲ ಬಟ್ಟೆಯನ್ನು ಚೇಂಜ್ ಮಾಡಬೇಕು. ಅದನ್ನು ಬಿಸಿ ನೀರಿಂದ ನಾವು ಸೋಪನ್ನು ಹಾಕಿ ನೀಟಾಗಿ ವಾಶ್ ಮಾಡಿ ಬಿಸಿಲು ಬೀಳ್ತಕ್ಕಂಥ ಜಾಗದಲ್ಲಿ ಒಣಗಿಸಿ ಅದು ಚೆನ್ನಾಗಿ ಬಿಸಿಲಿಗೆ ಒಣಗಿದ ನಂತರ ಬಳಸ್ತಾ ಇದ್ರು. ಆದರೆ ಈಗಿನ ಕಾಲದಲ್ಲಿ ಬದಲಾವಣೆ ಆಗಿದೆ. ನಮಗೆ ಸುಲಭವಾಗಿ ಎಲ್ಲ ಹಳ್ಳಿಗಳಲ್ಲೂ ಎಲ್ಲ ಅಂಗಡಿಗಳಲ್ಲೂ ಸ್ಯಾನಿಟರಿ ನ್ಯಾಪ್ಕಿನ್ ಸಿಗುತ್ತೆ. ಸೊ ನಾವು ನ್ಯಾಪ್ಕಿನ್ಗಳನ್ನು ಬಳಸ್ತಕ್ಕಂಥದ್ದು ತುಂಬ ಒಳ್ಳೆಯದು. ಸೊ ನ್ಯಾಪ್ಕಿನ್ಗಳನ್ನು ಎಲ್ಲ ಮಕ್ಕಳು ಬಳಸಬೇಕು. ಇವಾಗ ಮೆನ್ಸ್ಟ್ರಲ್ ಕಪ್ ಅಂತ ಎಲ್ಲ ಬಂದಿದೆ. ಅದು ಮಕ್ಕಳ ಮಟ್ಟಿಗೆ ಯೂಸ್ ಮಾಡೋದು ಸದ್ಯಕ್ಕೆ ಕಷ್ಟ. ಬಟ್ ಅದನ್ನು ನಾವು ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಅದು ಸೇಫು ಮತ್ತು ಲೋ ಕಾಸ್ಟ್. ಒಂದು ಸಲ ನಾವು ಕಪ್ಪನ್ನು ತಗೊಂಡ್ವಿ ಅಂದರೆ ನಾವು ಸುಮಾರು ವರ್ಷಗಳು ಅದನ್ನು ನಾವು ಯೂಸ್ ಮಾಡ್ಬೋದು. ಆ ಕಪ್ಪನ್ನು ಯೂಸ್ ಮಾಡಿ ಅದು ಬೇಕಾದರೆ ನಾವು ಒಂದು 6 ಅವರ್ಸ್ ಯೂಸ್ ಮಾಡ್ಬೋದು. ಮೆನ್ಸ್ಟ್ರಲ್ ಕಪ್ಪನ್ನು ನಾವು ಬಳಸೋದನ್ನು ನಾವು ಪ್ರಾಕ್ಟೀಸ್ ಮಾಡ್ಕೊಂಡ್ವಿ ಅನ್ನೋದಾದರೆ ನಾವು ಎಷ್ಟೋ ಪ್ಯಾಡ್ಗಳಿಗೆ ದುಡ್ಡು ಹಾಕೋದನ್ನು ಕೂಡ ಸೇವ್ ಮಾಡ್ಬೋದು. ಮತ್ತು ಆ ಕಪ್ಪನ್ನು ನಾವು ಯಾವ ರೀತಿ ಬಳಸಬೇಕು ಅನ್ನೋದನ್ನು ಫಸ್ಟ್ ಕಲಿಬೇಕು ಅಷ್ಟೇ. ಕಲ್ತ ಮೇಲೆ ಅದು ಈಸಿ ಆಗುತ್ತೆ.
ನಾವು ಇಷ್ಟೆಲ್ಲ ತಿಳ್ಕೊಂಡ್ರು ಕೆಲವೊಂದು ವಿಷಯಗಳೆಲ್ಲ ತಿಳ್ಕೊಂಡಿದ್ದಿಲ್ಲ. ಈಗ ಇವರು ಅರಣ್ಯ ಅವರು ಇವರೆಲ್ಲ ಸೇರಿ ಒಂದು ಒಳ್ಳೆ ಉದ್ದೇಶ ಮಕ್ಕಳಿಗೆ ಹೇಳೋ ಅಂಥದ್ದು. ಇವಾಗ ಮೆಚುರಿಟಿ ಆಗಿರ್ತಾರೆ ಮಕ್ಕಳು, 12 ವರ್ಷ 13 ವರ್ಷ ಆದಮೇಲೆ ದೊಡ್ಡ ಹುಡುಗಿಯರು ಅವರು ತಿಂಗಳ ತಿಂಗಳ ಪೀರಿಯಡ್ ಆಗ್ತಾರೆ. ಸಂಸ್ಥೆಯಲ್ಲಿ ಎಲ್ಲ ಸ್ಟಾಫ್ಸು ಆ ಥರ ಒಂದು ತರಬೇತಿ ಕೊಡ್ತಿದ್ದಾರೆ ಅವರಿಗೆ. ಅವ್ರು ಕೊಡ್ತಿರೋದು ಟ್ರೈನಿಂಗ್ ಏನಂದರೆ, ನಮ್ಮ ಮಕ್ಕಳು ಬಂದಿದ್ದಾರೆ, ನಮ್ಮ ಮಕ್ಕಳು ಇಲ್ಲಿ ಟ್ರೈನಿಂಗ್ ತೊಗೊಂಡಿದ್ದಾರೆ. ಅವ್ರು ಬಂದು ನಮಗೆ ಒಂಥರ ಅಡ್ವೈಸ್, ಒಂಥರ ಏನೋ ಒಂದು ಕ್ಲಾಸ್ ತೊಗೊಂಡಂಗೆ, ಅಮ್ಮ ಆ ಥರ ಇರಬೇಕು, ಈ ಥರ ಕ್ಲೀನಾಗಿರಬೇಕು, ಕೈ ಕಾಲು ಕ್ಲೀನಾಗಿ ಇಕ್ಕೋಬೇಕು, ಈ ಥರ ಪೀರಿಯಡ್ ಆದಾಗೆ ಈ ಥರ ಸ್ವಚ್ಛತೆ ಇರಬೇಕು, ದಿನಕ್ಕೆ 2 ಸಲ ಸ್ನಾನ ಮಾಡಬೇಕು. ನಮಗೆ ಯಾವ ವಿಷಯಗಳು ಗೊತ್ತಿಲ್ಲ ಅವೆಲ್ಲ ನಮ್ಮ ಮಕ್ಕಳು ಹೇಳ್ತಾ ಇದ್ದಾರೆ. ಅವೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದು ಇಲ್ಲಿರೋಂಥ ಅರಣ್ಯ ಸರು, ಆಮೇಲೆ ಅನ್ನಪೂರ್ಣ ಮೇಡಮ್ ಅವರು, ಈ ಸಂಸ್ಥೆ ಇಷ್ಟೆಲ್ಲ ಅನುಕೂಲ ಮಾಡಿಕೊಡ್ತೈತೆ.
ನಮಸ್ತೆ, ನನ್ನ ಹೆಸರು ಬಿ ವಿ ಜಾನ್ ಅಂತ. ನಾನು Vimukthi Vidya Samasthe ಲಕ್ಷ್ಮೀಸಾಗರದ 7 ಹಳ್ಳಿಗಳಲ್ಲಿ ಕಿಶೋರಿಯರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಹೀಗೆ ಒಂದು 7 ಹಳ್ಳಿಗಳಲ್ಲಿ ನಾವು ಕೆಲಸ ಮಾಡ್ತಾ ಇರುವಾಗ ನಾವು ಕ್ಲಬ್ಗಳು ಮಾಡ್ಬೇಕಂತ ಯೋಚನೆ ಬಂತು. ಕ್ಲಬ್ಗಳು ಮಾಡ್ಬೇಕಂದ್ರೆ 20ರಿಂದ 30 ಜನ ಕಿಶೋರಿಯರು ಬೇಕು. ಕಿಶೋರಿಯರ ಜೊತೆ ಕೆಲಸ ಅವ್ರಿಗೆ ಮಾಹಿತಿ ಯಾವ ರೀತಿ ಮೂಡಿಸೋದು, ಅವರಿಗೆ ವೈಯಕ್ತಿಕ ಶುಚಿತ್ವದ ಬಗ್ಗೆ ಯಾವ ರೀತಿ ಅವ್ರಿಗೆ ಅರಿವು ಮೂಡಿಸೋದು ಅಂತ ಬಂದಾಗ, ಅಂದರೆ ಬರೀ ಹೇಳಿ ಪಾಠ ಮಾಡಿದರೆ ಸಭೆಯಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ ಅಂದ್ಬಿಟ್ಟು ಅವರಿಗೆ ವಿಡಿಯೋ ಶೋಗಳ ಮೂಲಕ ಪ್ರಬಂಧ ಸ್ಪರ್ಧೆ, ಆ ತರಬೇತಿ ಪಡ್ಕೊಂಡು ಆದಮೇಲೆ ಆ ಕಿಶೋರಿಯರು ಬಂದ್ಬಿಟ್ಟು ಅವರೇ ತನ್ನಷ್ಟಕ್ಕೆ ತಾವು ಹೋಗಿ DC ಅವರಿಗೆ ಮನವಿ ಕೊಡೋಕೆ ಅಂತ, ನಮಗೆ ಏನು ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ನಮಗೆ ಸ್ಯಾನಿಟರಿ ಪ್ಯಾಡ್ ಕೊಡ್ತಾ ಇಲ್ಲ, ನಮಗೆ ಸ್ಯಾನಿಟರಿ ಪ್ಯಾಡ್ ಬೇಕು ಅಂತ ಹೇಳ್ಬಿಟ್ಟು ರ್ಯಾಲಿಗಳ ಮೂಲಕ ಸುಮಾರು 7 ಹಳ್ಳಿಯಿಂದ ನೂರಾರು ಕಿಶೋರಿಯರು DC ಅವ್ರು ಮನವಿ ಕೊಟ್ಟು, ಆಮೇಲೆ ಸಂಬಂಧಪಟ್ಟ ಪಂಚಾಯತಿಗಳಲ್ಲೂ ಸಹ ಮನವಿ ಕೊಟ್ಟು ಅವ್ರಿಗೆ ಬೇಕಾದ ಬೇರೆ ಸಮಸ್ಯೆಗಳ ಬಗ್ಗೆನೂ ಸಹ ಅವರು ಸ್ಯಾನಿಟರಿ ಪ್ಯಾಡ್ ನಮಗೆ ಬೇಕು.
ಪೀರಿಯಡ್ಸ್ ಅನ್ನೋದು ಹೆಣ್ಣಿನಲ್ಲಿ ಆಗುವ ಒಂದು ಸಹಜ ಪ್ರಕ್ರಿಯೆ. ನಮ್ಮ ಸಮಾಜದಲ್ಲಿ ಕೆಲವರ ದೃಷ್ಟಿಕೋನ ವಿಚಿತ್ರವಾಗಿದೆ ಅಷ್ಟೇ.